ಈಶ್ವರ ಸ್ವಾಮಿ ದೇವಸ್ಥಾನದ ನವೀಕರಣ ಮತ್ತು ವಾಸ್ತು ಶಾಂತಿ ಹೋಮ ಅಭಿಷೇಕ ಮಹೋತ್ಸವ ಕಾರ್ಯಕ್ರಮದಲ್ಲಿ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಹೊಸದುರ್ಗ ಶಾಖಾ ಮಠದ ಶ್ರೀ ಶ್ರೀ ಈಶ್ವರಾನಂದ ಪುರಿ ಮಹಾಸ್ವಾಮೀಜಿಗಳ ಪಾದಕಮಲಗಳಿಗೆ ನಮ್ಮ ಭಕ್ತಿಯ ಪ್ರಣಾಮ ಸಮರ್ಪಿಸಿ, ಕಬ್ಬಿಣಕಂತಿ ಮಠದ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪಾದಕಮಲಗಳಿಗೆ ಪ್ರಣಾಮಗಳನ್ನು ಸಮರ್ಪಿಸಿ, ಸಮಾರಂಭದ ಅಧ್ಯಕ್ಷತೆ ವಹಿಸಿದ ಉಪ ತಹಸೀಲ್ದಾರಾದ ಪ್ರಕಾಶ್ ರವರೇ, ವೇದಿಕೆ ಮೇಲೆ ಉಪಸ್ಥಿತಿರುವ ಗೌರವಾನ್ವಿತ ಶಾಸಕರು ಹಿರಿಯರಾದ ಡಿ ಜಿ ಶಾಂತನಗೌಡರವರೇ, ಮುಖಂಡರಾದ ಉಮ್ಮಣ್ಣನವರೇ, ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ನಾಗಪ್ಪನವರೇ, ಚನ್ನಗಿರಿಯ ಸಮಾಜದ ಅಧ್ಯಕ್ಷರಾದ ಶಿವಣ್ಣನವರೇ, ನೆಲವನ್ನಿಯ ನಮ್ಮ ಉರುಳಿ ರಾಜುರವರೇ, ಯುವಕರಾದ ಅಣ್ಣಪ್ಪನವರೇ, ಮುಖಂಡರಾದ ಮಧುಗೌಡ್ರೆ, ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಗೌರವತ ಗಣ್ಯಮಾನ್ಯರೇ, ಸಮಾರಂಭದಲ್ಲಿ ಪಾಲ್ಗೊಂಡಂಥ ಎಲ್ಲ ಗೌರವತ ಹಿರಿಯರೇ, ಶ್ರದ್ಧೆಯ ತಾಯಂದಿರೇ, ಸಹೋದರ ಸಹೋದರರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ಅರಕೆರೆ ಗ್ರಾಮದಲ್ಲಿ ಇವತ್ತು ಬೀರಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನ ನವೀಕರಣವನ್ನು ಮಾಡಿ ಸುಂದರವಾಗಿ ಈಗ ಅನೇಕ ಹೋಮ ಹವನಗಳು ಕಾರ್ಯಕ್ರಮ ಇದೆ ಗುರುಗಳ ಸಮಕ್ಷಮದಲ್ಲಿ. ಮನುಷ್ಯನಿಗೆ ಜೀವನದಲ್ಲಿ ನೆಮ್ಮದಿ ಬೇಕು, ಸುಖ ಸಂತೋಷ. ನಾವು ನೆಮ್ಮದಿಯಿಂದ ಇರ್ಬೇಕಂದ್ರೆ ಒಂದು ಭಗವಂತನ ಆಶೀರ್ವಾದ ಇರಬೇಕು, ಇಲ್ಲ ಮಠಾಧೀಶರ ಆಶೀರ್ವಾದ ಇರಬೇಕು.
ಬೆಳಗ್ಗೆ ನಮ್ಮ ಮನೆಯಲ್ಲಿ ಯಾರೇ ಮನೇಲಿ ಇರ್ಬೇಕು, ನಮ್ಮ ಹೆಣ್ಣು ಮಕ್ಕಳು ಎದ್ದ ತಕ್ಷಣ ಮನೆ ಮುಂದೆ ಏನು ಆ ಸಗಣಿಯನ್ನು ಸಾರಿಸಿ ಆ ರಂಗೋಲಿ ಹಾಕಿ ಮಡಿಯಿಂದ ಭಗವಂತನಿಗೆ ಸ್ಮರಣೆ ಮಾಡ್ತಾರೆ ತಾಯಿ. ಇವತ್ತೇನಾದರೂ ಧರ್ಮ, ನಮ್ಮ ಸಂಸ್ಕೃತಿ, ಪರಂಪರೆ ಉಳಿದಿ ಅಂದರೆ ನಮ್ಮ ತಾಯಿಯಂದಿರು, ಸಹೋದರಿಯರಿಂದ. ತಾಯಿ ಯಾವತ್ತೂ ತನಗೋಸ್ಕರ ಏನು ಕೇಳಲ್ಲ. ತಾಯಿ ತನಗೋಸ್ಕರ ಯಾವತ್ತೂ ಸ್ವಾರ್ಥ ಇಲ್ಲ. ತಾನು ಅಳಸಿದ್ದನ್ನು ತಿಂದ್ರೂ ಪರವಲ್ಲ, ಒಂದು ಹೊಟ್ಟೆಗೆ ಹೊತ್ತು ಊಟಕ್ಕಿಲ್ದ್ರೂ ಪರವಲ್ಲ, ಇಡೀ ಕುಟುಂಬದ ಏಳಿಗೆಗಾಗಿ ಲೋಕ ಕಲ್ಯಾಣಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ಕರ್ಪೂರ ಹಚ್ಚಿ, ಊದುಬತ್ತಿ ಹಚ್ಚಿ, ಬಾಳೆಹಣ್ಣು ಎಡೆ ಹಿಡಿದು ಕಾಯಿ ಹೊಡಿತಾಳೆ. ಆದರೆ ನಾವುಗಳು ಹಂಗಲ್ಲ. ನಾವು ಚಿಕ್ಕವರಿದ್ದಾಗ ಒಂದು ಸಣ್ಣ ಒಂದೇ ಒಂದು ಸಣ್ಣ ನೆನಪಿದೆ. ಮನೇಲಿ ನಾವು ಶಾಲೆಗೆ ಹೊರಟ್ರೆ ಆ ದೇವ್ರ ಪೂಜೆ ಮಾಡಿ ಎಡೆ ಹಿಡಿದು ಹೋಗ್ಬೇಕಂದ್ರು. ನಾವೇನು ಮಾಡಿದ್ವಿ, ಆ ಅನ್ನ ಸ್ವಲ್ಪ ತೆಗೆದಿಟ್ಟು ಊಟ ಮಾಡಿ ಓಡ್ತಿದ್ವಿ. ಆದರೆ ತಾಯಿ ಯಾವತ್ತೂ ತನ್ನ ಸ್ವಾರ್ಥ ನೋಡಲ್ಲ. ಒಂದು ಹೊತ್ತು ಊಟಕ್ಕೆ ಎದುರು ಪರವಲ್ಲ, ಭಗವಂತನ ಸ್ಮರಣೆ ಮಾಡ್ತಾಳೆ. ಇವು ಹಾಗಾಗಿ ನಮ್ಮ ಧರ್ಮ, ಸಂಸ್ಕೃತಿ, ಪರಂಪರೆಗಳೆಂದೇ ಮಹಿಳೆಯರಿಂದ. ಮತ್ತು ಇವತ್ತು ದೇವಸ್ಥಾನಗಳು ಪೂಜಾರ ಪಾಪ ಸ್ವಚ್ಛ ಮಾಡ್ತಾರೆ. ಆದರೆ ಪ್ರತಿ ದಿವಸ ನಾವು ಯಾವುದಾದ್ರೂ ದೇವಸ್ಥಾನಗಳು ಹೋಗೋದನ್ನು ಸಂಖ್ಯೆಯನ್ನು ಎಣಿಸಿದರೆ ಮಹಿಳೆಯರು ಮಾತ್ರ ಹೆಚ್ಚು ಸಂಖ್ಯೆಯಲ್ಲಿ ಇರ್ತಾರೆ. ಪುರುಷರು ಗೊತ್ತಿರುತ್ತಲ್ಲ, ನಮ್ಮದೇ ಆದ ಲೋಕದಲ್ಲಿ ನಾವು ಇರ್ತೀವಿ, ಇಡೀ ಕುಟುಂಬ ಜವಾಬ್ದಾರಿ ಇರುತ್ತೆ. ಹಾಗಾಗಿ ಇವತ್ತು ದೇವ್ ಪ್ರತಿಯೊಬ್ಬ ವ್ಯಕ್ತಿಗೆ ಅವನು ಎಷ್ಟೇ ದೊಡ್ಡವರಾಗಿ ರಾಷ್ಟ್ರಪತಿಗಳಾಗಿರ್ಬೋದು, ದೇಶದ ಪ್ರಧಾನಮಂತ್ರಿ ಆಗಿರ್ಬೋದು, ಯಾರೇ ಇರ್ಬೋದು, ಆದರೆ ದೇವಸ್ಥಾನಕ್ಕೆ ಹೋಗಿ ಭಗವಂತನ ಸ್ಮರಣೆ ಮಾಡ್ತಾರೆ. ಮತ್ತು ಮಠಾಧೀಶರು ಇವತ್ತು ಲೋಕ ಕಲ್ಯಾಣಕ್ಕೂ ಸ್ವಾರ್ಥಕ್ಕೋಸ್ಕರ ಮಠಾಧೀಶರು ಅಲ್ಲ, ಒಡೆದ ಮನಸ್ಸುಗಳನ್ನು ಕಟ್ತಕ್ಕಂಥ ಕೆಲಸಗಳನ್ನು ಧರ್ ಯಾರಾದರೂ ಮಾಡ್ತಾರೆ ಅಂದರೆ ಅದು ಮಠಾಧೀಶರು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಏನಾಗಿದೆ, ರಾಜಕಾರಣಿಗಳು ಗೊತ್ತಿದ್ದಿಲ್ಲ, ಕತ್ರಿ ಎಲ್ಲರ ಒಳಗೊಂಡಂತೆ. ನಾವೇನು ಮಾಡ್ತೀವಿ, ನಮ್ಮ ಸ್ವಾರ್ಥಕ್ಕೋಸ್ಕರ ಸಮಾಜಗಳಲ್ಲಿ ಒಡಕುಟ್ಟಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆದರೆ ಮಠಾಧೀಶರು ಯಾವತ್ತೂ ಕತ್ರಿ ಆಗಲ್ಲ, ದಾರಸೂಜಿಯಾಗಿ ಪರಮಪೂಜ್ಯ ಹೊಸದುರ್ಗ ಶಾಖಾಮಠ ಪರಮಪೂಜ್ಯರು ಇವತ್ತಿಲ್ಲಿ ಬಂದು ಕೂತಿದ್ದಾರೆ. ಈ ಸಮಾಜದಲ್ಲಿ ಜಾಗೃತಿ ಮೂಡಿಸ್ಬೇಕು.
ಮತ್ತು ಶಿಕ್ಷಣವನ್ನು ಕೊಡಿಸಬೇಕು. ಈ ಸಮಾಜದ ಗುರುಗಳ ಮೇಲೆ ನಾನು ಏನಾದರೂ ಈ ಸಮಾಜ ಋಣವನ್ನು ತೀರಿಸ್ಬೇಕಂತೇಳಿ ಪರಮ ಪೂಜ್ಯರು ಎಲ್ಲ ಕಡೆ ಪ್ರವಾಸ ಮಾಡಿ ಲೋಕ ಕಲ್ಯಾಣಕ್ಕೋಸ್ಕರ ತಮ್ಮನ್ನು ತಾವು ತೋಡಿಸ್ಕೊಂಡಿದ್ದಾರೆ. ಹಾಗಾಗಿ ಗುರುಗಳ ಮಾತು ಮುಖ್ಯ, ನನ್ನ ಮಾತು ಮುಖ್ಯ ಅಲ್ಲ. ಗುರುಗಳು ಎರಡು ಜನ ಉಪದೇಶ ಮಾಡ್ತಾರೆ, ಶಾಸಕರಿದ್ದಾರೆ, ಅನೇಕ ಗಣ್ಯಮಾನ್ಯರಿದ್ದಾರೆ. ಇವತ್ತು ನಾವೆಲ್ಲ ಧರ್ಮದ ತಳಹದಿ ಮೇಲೆ, ರಾಜಕಾರಣ ಇರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು, ಧರ್ಮದ ತಳಹದಿ ಮೇಲೆ ನಾವು ಕೆಲಸವನ್ನು ಮಾಡಬೇಕಾಗಿದೆ. ಈ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ನಾನು ಬೆಳಗ್ಗೆ ಹತ್ತುವರೆಗೆ ಬಂದು ಹೋಗ್ಬೇಕಂತೆ. ನಮ್ಮ ನಾಗರಾಜು, ಸಣ್ಣಿ, ನಟರಾಜು, ಉಮೇಶ್ ಅಣ್ಣ ಇಲ್ಲ, ಗುರುಗಳು ಬರ್ತಾರಣ್ಣ ಅಥವಾ ಆಗಾಗ ಬಂದರು. ನಾನು ಗುರುಗಳ ಅನುಮತಿಯನ್ನು ಪಡ್ತೀನಿ. ಸೋನ್ ಮಲ್ಲಾಪುರ, ಸವಳಂಗ ಮೂರ್ನಾಲ್ಕು ಕಡೆ ಹೋಗ್ಬೇಕಾಗಿದೆ. ದಯಮಾಡಿ ಗುರುಗಳ ನಾನು ಮತ್ತೊಮ್ಮೆ ವಿನಂತಿ ಮಾಡ್ತೀನಿ, ಅನಿವಾರ್ಯವಾಗಿ ನಾನು ತೆರಳಕ್ಕೆ ಅವಕಾಶ ಕೊಡಬೇಕು. ನಮ್ಮ ಲೋಹಿತ್ ಮಾತಾಡ್ತಾ ಹೇಳಿದರು, ಹಿಂದೆ ಪಕ್ಕದಲ್ಲಿ ಒಂದು ಸಭಾಭವನ ಕಟ್ಬೇಕಂದಾಗ ರೇವಣ ಸಿದ್ಧ ಇಲ್ಲದನ್ನ ಹೌದನ, ಅನೇಕ ಮುಖಂಡರು ಲೋಹಿತ್ ಎಲ್ಲ ಹೋದ್ರು. ಆ ಸಂದರ್ಭ ಎರಡು ಲಕ್ಷ ಹಾಕಿದ್ವಿ. ಅದ ನಾನೇನು ಹೇಳ್ತಿರ್ಲಿಲ್ಲ. ಈಗ ಲೋಹಿತ್ ಹೇಳೋಕ್ಕೆ ಆ ನಾವು ಹಿಂದೆ ಬಂದಾಗ ದೇವಸ್ಥಾನ ಯಾವ ರೀತಿ ಇತ್ತು, ಇವತ್ತು ನೋಡಿ ಒಳಗಡೆ ಹೋದ್ವಿ, ಭಾಳ ಚೆನ್ನಾಗಾಗಿದೆ. ಅದಾದ ನಂತರ ಐದು ಲಕ್ಷ ಬೇಕಂದ್ರು, ಅದು ಸಹಜ, ನಮ್ಮ ಕರ್ತವ್ಯ. ನಾನು ಮಾಡಿದ್ರೆ ನನ್ನ ಮನೆಯಿಂದ ಹಾಕಿಲ್ಲ, ಸರ್ಕಾರದ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ವಿ, ಅವ್ರು ತಿಳಿಸಿದರು. ಇವತ್ತು ದೇವಸ್ಥಾನಗಳು ಮತ್ತು ಜೀರ್ಣೋದ್ಧಾರ ಆಗಬೇಕು, ನಮ್ಮ ನೆಮ್ಮದಿಯ ಸಂಕೇತ ಈ ದೇವಸ್ಥಾನ ನಾವು ಸ್ವಚ್ಛವಾಗಿಟ್ಟಬೇಕಂತೇಳಿ ವಿನಂತಿನ ಮಾಡಿ ಭಾಳ ಚೆನ್ನಾಗಿ ಮಾಡಿದ್ರಿ, ದೇವಸ್ಥಾನವನ್ನು ನವೀಕರಣ ಮಾಡಿದ್ರಿ. ತಮ್ಮೆಲ್ಲರಿಗೂ ಈ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಪದಾಧಿಕಾರಿಗಳು ಧನ್ಯವಾದ ಸಲ್ಲಿಸ್ತೀನಿ. ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಪರಮ ಪೂಜ್ಯ ಹಿರಿಯರಿಗೂ, ಶಾಸಕರು, ವೇದಿಕೆ ಉಪಸ್ಥಿತರು, ಎಲ್ಲ ಮುಖಂಡರಿಗೂ, ಭಾಗವಹಿಸಿದ ಸಮಸ್ತ ಬಂಧುಗಳಿಗೂ, ಮಾತೆಯರಿಗೂ, ಯುವ ಮಿತ್ರರಿಗೂ, ಸಹೋದರರಿಗೂ, ಮಾಧ್ಯಮ ಸ್ನೇಹಿತರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಶುಭವಾಗಲಿ, ಧನ್ಯವಾದಗಳು.